ಹಾಂ.
ಅಂದ್ರೆ ಗುರು ಪರಂಪರೆ ಯಾರ್ಯಾರು ಮುಂದೆ ಹಾಕೊಂಡು ಬಂದ್ರು ಹಂಗೆ ಅವರು ಆದಂಗೆ ಆದಂಗೆ.
ಹೋಗಿದ್ದೆ ಸರ್
ಮತ್ತೆ ದಿಲ್ಲಿ ಒಳಗೂ, ಬೆಂಗಳೂರೊಳಗು ಎಲ್ಲ ಆಲ್ ಓವರ್
ಮುಂಬೈ ಮುಂಬೈ.
ನಾವು ಪ್ರಾಕ್ಟೀಸ್ ಮಾಡ್ತಾ
ಈಗ
ಭಾಳ ಇರ್ತೈತ್ರಿ. ಇಲ್ಲಿ ಈ ಕಡೆ ಏನ್ ಬರ್ತದೆ ಸರ್, ಸಪ್ರೇಟ್ ಆತತ್ರಿ. ಇಲ್ಲಿ ಗದ್ಲ ಭಾಳ ಇರ್ತದೆ ಜನ, ಅದಕ್ಕೆ ಅಂದ್ರೆ ಈ ರಶ್ ಭಾಳ ಇರ್ತೈತ್ರಿ.
ಮತ್ತೆ ಅಲ್ಲಿಂದ ಇಲ್ಲಿ ನಡ್ಕೊಂಡು ಬರ್ಬೇಕಾ?
ಇಲ್ರಿ ಸರ್, ಪೂರ್ತಿ ಗುಡಿ ಮಗ್ಲಾಗ ಗಾಡಿ ಬರ್ತದೆ. ಭಾಳ ಇರ್ತೈತ್ರಿ. ಅವ್ರಿಗೆ ಸಪ್ರೇಟ್ ರೀ. ಅದು ಮಹಾದ್ವಾರ ಏನೈತ್ರಲ್ಲ, ಅದ್ರಿಂದ ಒಳಗಡೆ ಹೈಸ್ಕೂಲ್ ಮಕ್ಕಳು.
ಹ್ಞೂ ಸರ್.
ಹಿಂಗಾತನೇ ಬರೋಬರ್. ಹಾಂ.
ಮಾಧವಾನಂದ ಪ್ರಭುಜಿಯವರ ಅದೊಂದು ಕರ್ತೃ ಗದ್ದಿಗೆಯಲ್ಲಿ ಅಂದ್ರೆ ಅವರ ಸಮಾಧಿಯಲ್ಲಿ ಐತಿ. ಅದೊಂದು ವಿಶೇಷ ಶೈಲಿ ಅಂತಾರೆ. ಅಂದ್ರೆ ಅರಭಾವಿ ಕಲ್ಲಿನಿಂದ ಅವರ ದೇವಸ್ಥಾನ ಅಂದ್ರೆ ಗರ್ಭಗುಡಿಯ ನಿರ್ಮಾಣ ಆಗೈತಿ. ಅದು ಕನಿಷ್ಠ ಐವತ್ತು ಬಾಯ್ ಐವತ್ತು ಸೈಜ್ ಗರ್ಭಗುಡಿ. ಆನಂತರ ಆ ಶಿಖರ ಕಳಸ ಎಲ್ಲ ಹಿಡ್ಕೊಂಡು ಒಂದು ನೂರ ಒಂದು ಫೂಟ್ ಎತ್ತರ ಹೈಟ್ ಶಿಖರ. ಮುಂದಿನ ಮಂಟಪ ಎಪ್ಪತ್ತೈದು ಎಂಬತ್ತು ಫೂಟ್ ಅಗಲ, ಒಂದು ನೂರ ಮೂವತ್ತು ಫೂಟ್ ಉದ್ದ ಹಿಂಗೆ ಧ್ಯಾನ ಮಂದಿರ ಅಂಥೇಳಿ ಎಲ್ಲ ಭಕ್ತಾದಿಗಳು ನಿರ್ಮಾಣ ಮಾಡಿದ್ದಾರೆ.
ಕಟ್ಲಿಕ್ಕೆ ಎಷ್ಟು ವರ್ಷ ಆಯ್ತು?
ಅದೇ ಇಪ್ಪತ್ತೈದರ ಹಿಡ್ಕೊಂಡು ಮೂವತ್ತು ವರ್ಷ ಸಮೀಪ ಆಗ್ಲಕ್ಕೆ ಬರ್ತದೆ. ಮೂವತ್ತು ವರ್ಷಗಳ ಕಾಲ ಅದರ ಶ್ರಮ ಎಲ್ಲ ಭಕ್ತರು ಖರ್ಚು ವೆಚ್ಚಗಳು ಎಲ್ಲ ಭಕ್ತರ ನಿರ್ವಹಣೆ ಮಾಡಿದ್ರು.
ಖರ್ಚು ವೆಚ್ಚಗಳ ಹಂಗ
ಯಾವ ರಾಜಕೀಯದಿಂದಾಗಲಿ ಸರ್ಕಾರದಿಂದಾಗಲಿ ಅನುದಾನಗಳನ್ನು ಏನೂ ತೊಗೊಂಡಿಲ್ಲ. ಅದಕ್ಕೆ ಎಲ್ಲ ಭಕ್ತರ ಮಾಡ್ಯಾರ.
ಈ ಹೊರಗಡೆ ಎಲ್ಲ ನೋಡ್ಲಿಕ್ಕೆ ಇದನ್ನ ಎಲ್ಲ ಮಾಡಿದ್ದಾರೆ. ಈ ಮಹಾಭಾರತದ ಕೆಲವೊಂದು ಸನ್ನಿವೇಶಗಳು ಅರ್ಜುನ
ಹಾಂ, ಅವೆಲ್ಲ ಅಂದರೆ ಎಲ್ಲದು ಭಕ್ತರ ಕೆಲವೊಂದು ಅಪೇಕ್ಷೆ, ಕೆಲವೊಂದು ಮಹಾಭಾರತದ ಸನ್ನಿವೇಶಗಳನ್ನ ಅದ್ರ ಹಾಕಿದ್ದಾರೆ. ಅಂದರೆ ಎಲ್ಲ ಥರದ ವಿಶೇಷತೆ ಇರಲಿ ಅನ್ನೋದು ಒಂದು ಜನರ ಅಭಿಪ್ರಾಯ, ಭಕ್ತರ ಅಭಿಪ್ರಾಯ.
ಅಂದ್ರೆ ನಾವು ಈ ದೇಶದೊಳಗೆ ನೋಡ್ಲಿಕ್ಕೆ ಹೋದರೆ ಸ್ವತಂತ್ರ ಹೋರಾಟ ಮಾಡಿದಂಥವ್ರಿಗೆ ದೇವಸ್ಥಾನ ಎಲ್ಲೂ ಇಲ್ಲ.
ಹ್ಞೂ
ಈಗ ಸ್ವತಃ ಗಾಂಧೀಜಿಯವ್ರದೇ ಬರೀ ಸಮಾಧಿ ಅದ. ಒಬ್ಬ ಸ್ವತಂತ್ರ ಹೋರಾಟಗಾರ ಈ ಮಟ್ಟಿಗೆ ಒಂದು ದೇವಸ್ಥಾನ ನಿರ್ಮಾಣ ಆಗಿತ್ತು.
ಗಾಂಧೀಜಿಯವರ ಜೀವನ, ಗಾಂಧೀಜಿಯವರ ದೇಶದ ಸ್ವತ ಸ್ವತಂತ್ರ ಸಲುವಾಗಿ ಹೋರಾಟ ಮಾಡಿದ್ದು, ಗಾಂಧೀಜಿಯವರ ಜೀವನ ಚರಿತ್ರೆನ ಬೇರೆ, ಮಾಧವಾನಂದ ಪ್ರಭುಜಿಯವರ ಜೀವನ ಚರಿತ್ರೆನ ಬೇರೆ. ಯಾಕಂದ್ರೆ ಇವರು ದೇಶದ ಸ್ವತಂತ್ರತೆ, ದೇಶದ ಸೇನಾನಿಗಳು ಆಗಿ ಬದುಕಿದರು. ಕೊನೆಗೆ ಕನಿಷ್ಠ ಏನಿಲ್ಲ ಅಂದರೂ ಒಂದು ಐವತ್ತು ಲಕ್ಷ ಜನರನ್ನ ಉಪದೇಶಗಳ ಮುಖಾಂತರ, ಅಂದ್ರೆ ಧ್ಯಾನದೊಳಗೆ ಇಂಥ ಶಕ್ತಿ ಐತಿ, ಧ್ಯಾನ ಮಾಡಿರಿ, ತಾವು ಕಂಡಂಥ ಅನುಭವನ ಪ್ರತಿಯೊಬ್ಬರಿಗೆ ಅನುಭವ ಮಾಡಿಕೊಟ್ರು. ಇವ್ರಿಗೆ ಆತ್ಮಜ್ಞಾನಿಗಳೂ ಅಂತಾರ, ಅವತಾರಿ ಪುರುಷರೂ ಅಂತಾರ, ಮತ್ತು ಸ್ವಾತಂತ್ರ್ಯ ಸೇನಾನಿಗಳೂ ಅಂತಾರ. ಹಂಗೆ ಅವರು ಎಲ್ಲ ರಂಗದೊಳಗೂ ತಮ್ಮ ಶ್ರಮವನ್ನು ವಹಿಸಿದಾರೆ.
ಅಂತರ್ಜಾತಿ ವಿವಾಹ.
ಅಂತರ್ಜಾತಿ ವಿವಾಹ ಅಂದ್ರೆ ಅವರು ಬಸವಣ್ಣವರ ಕಾಲಕೀರ್ತಿಲಿ ಆಗಿ ಹೋದಂಥ ಅಂತರ್ಜಾತಿ ವಿವಾಹದ ಅಲ್ಲಿನ ಹಿಡ್ಕೊಂಡು ಹನ್ನೆರಡನೇ ಶತಮಾನದೊಳಗೆ ಆಗಿ ಹೋದಂಥ ಒಂದು ಅಂತರ್ಜಾತಿ ವಿವಾಹದ ಹುಟ್ಟನ್ನು ಹಾಕಿ ಅವ್ರು ಕನಿಷ್ಠ ಏನಿಲ್ಲ ಅಂದರೂ ಅವರ ಜೀವಿತಾವಧಿಯೊಳಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಅಂತರ್ಜಾತಿ ವಿವಾಹಗಳನ್ನ ಅವ್ರು ಮಾಡ್ತಾ ಬಂದಿದ್ರು. ಅವರ ಚೈತನ್ಯ ಶಕ್ತಿ ಇಲ್ಲಿವರೆಗೂ ಅದನ್ನು ನಡ್ಸ್ಕೊಂಡು ಹೊಂಟೈತಿ.
ಸ್ವತಂತ್ರ ಸೇನಾನಿ, ಬ್ರಿಟಿಷರ ವಿರುದ್ಧ ಕೆಚ್ಚದೆ ಬಂಟನಂತೆ ಹೋರಾಡಿದ ಸಮರ್ಥ ಸದ್ಗುರು ಶ್ರೀ ಮಾಧವಾನಂದ ಪ್ರಭುಜಿಯವರ ಒಂದು ಭವ್ಯ ಮಂದಿರ ಇವತ್ತು ಉದ್ಘಾಟನೆಗೆ ಸಜ್ಜುಗೊಂಡಿದೆ. ಈ ಮಂದಿರ ಎಷ್ಟು ಮಹತ್ವ ಹೊಂದಿದೆ ಅಂದರೆ, ಈ ಮಂದಿರಕ್ಕೆ ಯಾವುದೇ ಒಂದು ದೊಡ್ಡ ಸಂಸ್ ಸಂಘ ಸಂಸ್ಥೆಗಳಾಗಲಿ, ದೊಡ್ಡ ದೊಡ್ಡ ದಾನಿಗಳಾಗಲಿ ದಾನ ಕೊಟ್ಟು ಮಾಡಿರೋ ಕಟ್ಟಿರೋ ಮಂದಿರ ಅಲ್ಲ. ಬದಲಾಗಿ ಹಾಗೂ ಇನ್ನೊಂದು ಮುಖ್ಯ ಅಂದರೆ, ಯಾವುದೇ ಸರ್ಕಾರ ಅಥವಾ ಮತ್ತೊಂದು ಯಾವುದೇ ಒಂದು ಪಟ್ಟಬದ್ಧ ಹಿತಾಸಕ್ತಿಗಳ ಯಾವುದೇ ಒಂದು ಸಹಾಯ ಇಲ್ಲದೆ ನಿರ್ಮಾಣಗೊಂಡಿರುವ ಒಂದು ಮ ಮಂದಿರ. ಹೇಗೆ ನಿರ್ಮಾಣಗೊಂಡಿತು ಅಂದರೆ, ಒಬ್ಬ ಸಾಮಾನ್ಯ ಭಕ್ತ ಐದು ಹತ್ತು ರೂಪಾಯಿಂದ ಹಿಡ್ಕೊಂಡು ಒಬ್ಬ ರೈತ ಸಾವಿರ ಲಕ್ಷಾಂತರ ರೂಪಾಯಿ ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ದಾನವನ್ನು ಕೊಟ್ಟು ಈ ಕೊಡುಗೆಯನ್ನು ಕೊಟ್ಟು ಈ ಒಂದು ಮಂದಿರನ ನಿರ್ಮಾಣಕ್ಕೆ ಪಾಲ್ದಾರರಾಗಿದ್ದಾರೆ. ಇದು ನೋಡ್ ಈ ಭವ್ಯವನ್ನು ಮಂದಿರವನ್ನು ನೀವು ನೋಡ್ಬೋದು. ಈ ಒಂದು ಗೋಪುರ, ಈ ಮಂದಿರ ಸುಮಾರು ಒಂದು ನಲವತ್ತು ವರ್ಷಗಳ ಕನಸಿದು. ಸ ಈ ಒಂದು ಮಠದ ಗುರುಗಳು ಮನಸ್ಸು ಮಾಡಿದರೆ ಇದನ್ನು ಒಂದು ನಾಲ್ಕೈದು ವರ್ಷದಲ್ಲೇ ಕಟ್ಬೋದಿತ್ತೇನೋ. ಆದರೆ ಅವರು ಯಾವುದೇ ಒಂದು ಅಪಾರ್ಥಕ್ಕೆ ಬಳಸಬೇಕಾಗಿದ್ದ ದುಡ್ಡನ್ನು ಬಳಸದೆ ಒಬ್ಬ ಶ್ರಮ ರೈತನ, ಒಬ್ಬ ಸಾಮಾನ್ಯ ಭಕ್ತನ ದಾನವನ್ನೇ ಅವರು ದೇಣಿಗೆಯನ್ನು ಸ್ವೀಕರಿಸಿ ಈ ಒಂದು ಮಂದಿರ ಕಟ್ಟಕ್ಕೆ ಇಷ್ಟ ಸಮಯ ಆಗಿದೆ. ಈ ಮಂದಿರದ ಒಂದು ಇನ್ನೊಂದು ದೊಡ್ಡ ವಿಶೇಷ ಏನಂದರೆ, ಸಾಮಾನ್ಯವಾಗಿ ಮಂದಿರ ಅಂದ ತಕ್ಷಣ ಅವು ಒಂದು ಧರ್ಮಗುರುಗಳ ಹೆಸರಿನಲ್ಲಿ ಕಟ್ತಾರೆ. ಆದರೆ ಈ ಮಂದಿರವನ್ನು ಒಬ್ಬ ಸ್ವಾತಂತ್ರ್ಯ ಯೋಧರ ಮಂದಿರವನ್ನು ಕಟ್ಟಿರೋದು ಇದೇ ದೇಶದಲ್ಲಿ ಇದೇ ಮೊಟ್ಟ ಮೊದಲ ಅಂತ ನಾನು ಹೇಳ್ಬೋದು.
ಯಾಕಂದರೆ ನಾವು ಸ್ವಾತಂತ್ರ್ಯ ಹೋರಾಟಗಾರರು ಸುಮಾರು ಜನ ಇದ್ದಾರೆ, ಮಹಾತ್ಮ ಗಾಂಧೀಜಿ ಇದ್ದಾರೆ, ಸುಭಾಷ್ ಚಂದ್ರ ಬೋಸ್ ಇದ್ದಾರೆ, ಸುಮಾರು ಜನ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ. ಅವ್ರದ್ದು ಯಾರ್ದು ಮಂದಿರ ಆಗಲಿಲ್ಲ, ಅವ್ರದ್ದು ಸಮಾಧಿಗಳಾದವು, ಸ್ಮಾರಕಗಳಾದವು. ಆದರೆ ಈ ಮಾಧವಾನಂದ ಪ್ರಭುಜಿ ಅವರನ್ನು ಸ್ವತಂತ್ರ ಹೋರಾಟಗಾರರನ್ನು ದೇವ ದೇವರಂತಾನೆ ಸ್ವೀಕರಿಸಿ ಜನ ಅವರನ್ನು ತಮ್ಮ ಸದ್ಗುರು ಅಂತ ಸಂಬೋಧಿಸಿ ಅವರ ಒಂದು ಮಂದಿರವನ್ನು, ಈ ಒಂದು ಭವ್ಯ ಮಂದಿರವನ್ನು ಕಟ್ಟಿದ್ದಾರೆ. ಈ ಮುಂದೆ ಇನ್ನೊಂದು ಈ ಮಂದಿರದ ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ, ಎಲ್ಲ ಸಾಮಾನ್ಯ ಭಕ್ತರು ಈ ಮಂದಿರದ ನೀವು ಇದನ್ನು ನೋಡಿದ್ರೆ ಯಾವುದೂ ಟೆಕ್ನಾಲಜಿ ಉಪಯೋಗ ಮಾಡಲಿಲ್ಲ ಇಲ್ಲಿ. ಒಬ್ಬ ಸಾಮಾನ್ಯ ಭಕ್ತ ಅಕ್ಷರಶಃ ಈ ಇಟ್ಟಿಗೆ ಕಲ್ಲುಗಳನ್ನು ಎತ್ತಿಟ್ಟು ಇಲ್ಲಿ ಸ್ಥಳೀಯವಾಗಿಯೇ ಕಟ್ಟಿರುವ ಮಂದಿರ. ಬಹುತೇಕ ಈ ಕಲ್ಲು ನೀವು ನೋಡಿದ್ರೆ ಬಹುತೇಕ ಸ್ಥಳೀಯ ಶಿಲ್ಪಿಗಳು ಕಟ್ಟಿರುವಂಥ ಒಂದು ಮಂದಿರ. ಈ ಮಂದಿರ ಇವತ್ತು ಉದ್ಘಾಟನೆಗೆ ಸಜ್ಜುಗೊಂಡಿದೆ, ಲೋಕಾರ್ಪಣೆಗೆ ಸಜ್ಜುಗೊಂಡಿದೆ. ಇದೇ ನಾಳೆ ಜೂನ್ ಹದಿನಾರನೇ ತಾರೀಕು ಈ ಮಂದಿರವನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಸ ಸಮರ್ಥ ಸದ್ಗುರು ಶ್ರೀ ರೇವಣ ಸಿದ್ದೇಶ್ವರ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಮಂದಿರ ಲೋಕಾರ್ಪಣೆ ಆಗಲಿದ್ದು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಕೂಡ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಅಲ್ಲದೆ ನಮ್ಮ ಜಿಲ್ಲಾ ಸಚಿವರುಗಳು, ಸ್ಥಳೀಯ ಶಾಸಕರೆಲ್ಲರೂ ಭಾಗವಹಿಸಿ ಈ ಒಂದು ಮಂದಿರವನ್ನು ದಿನಾಂಕ ಹದಿನಾರು ಜೂನ್ಗೆ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಸಾಕಲ್ಲ?